ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ ಬಿ ಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ಓದೋಣ. ದೇಹದ ಮಾತಿಗೆ ಕಿವಿಯಾಗಿ, ದೇಹ ಮಾತಾಡತ್ತೆ ಕೇಳಿಸ್ಕೊಳ್ಳಿ ಅಂತ ನಾನು ನಾನು ಯಾಕೆ ಹೇಗೆ ಅನ್ನೋ ನಮ್ಮ ವೆಬಿನಾರಲ್ಲಿ, ಸ್ಯಾಟರ್ಡೆ ಸಂಡೇ ನಡೆಯೋ ವೆಬಿನಾರಲ್ಲಿ ಇದ್ರ ಬಗ್ಗೆ ಮಾತಾಡ್ತೀನಿ. ದೇಹ ಮಾತಾಡತ್ತೆ ಕೇಳಿಸ್ಕೊಳ್ಳಿ ಅಂತ. ಈ ಥರ ವಿಚಾರಗಳನ್ನು ಅವರ ದೇಹದಲ್ಲಿ ಮಾತಾಡುವಂಥದ್ದನ್ನು ಕೇಳಿಸ್ಕೊಳ್ಳೋದ್ರ ಮೂಲಕ ಕಾಯಿಲೆಗಳಿಂದ ಹೊರ ಬಂದಿರುವಂತಹ ಸಾಕಷ್ಟು ಉದಾಹರಣೆಗಳು ನಮ್ಮ ವರ್ಕ್ಶಾಪಲ್ಲಿ ನಮ್ಮ ಪಾರ್ಟಿಸಿಪೆಂಟ್ಸ್ ಇದ್ದಾರೆ. ಯಾರೆಲ್ಲ ನೋಡಿಲ್ಲ, ನೀವು ಟೆಸ್ಟಿಮನಿ ವೀಡಿಯೋಸ್ಗಳು, ಭಾ ಅನಿಸಿಕೆ ವೀಡಿಯೋಸ್ಗಳು ಅಂತ ಇದೆ, ಅದನ್ನು ಹೋಗಿ ವಾಚ್ ಮಾಡಿ. ನಿಮ್ಗೇನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಅವರು ಅವ್ರು ಏನು ಮಾಡಿದ್ರು ಅಂತ ಕೇಳಿಸ್ಕೊಳ್ಳೋದ್ರ ಮೂಲಕ ಅಟ್ಲೀಸ್ಟ್ ನೀವು ಹೊರಗಡೆ ಬರ್ಬೋದು. ಏನು ದೇಹ ಮಾತಾಡತ್ತೆ ಕೇಳಿಸ್ಕೊಳ್ಳಿ ಅಂದರೆ ಅಂತ ನೋಡೋಣ. ನಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ, ಅಂದರೆ ನಮ್ಮ ಡೈಜೆಷನ್ ಸಿಸ್ಟಮ್ ಏನಿದೆ ಅಲ್ಲಿ ಅದು ಒಂದು ಪ್ರಪಂಚ, ಅದೇ ಒಂದು ಪ್ರಪಂಚ. ಓಕೆ, ನಮ್ಮ ಹೊಟ್ಟೆನೇ ಒಂದು, ಮೊಟ್ಟ ನಮ್ಮ ದೇಹನೇ ಒಂದು ಪ್ರಪಂಚ, ನಮ್ಮ ಒಳಗಡೆನೇ ಪ್ರಪಂಚ ಇದೆ ಅಂತೀವಲ್ಲ, ಒಂದು ಪ್ರಪಂಚ. ಈ ಸೂಕ್ಷ್ಮ ಜೀವಿಗಳು, ಅಣುಜೀವಿಗಳ ಒಂದು ಪ್ರಪಂಚ ಅದು. ಈ ಸೂಕ್ಷ್ಮ ಜೀವಿಗಳು ಕೇವಲ ನಾವು ತಿಂದ ಆಹಾರವನ್ನು ಜೀರ್ಣ ಮಾಡೋದು ಮಾತ್ರವಲ್ಲದೆ ನಮ್ಮ ಮೆದುಳಿಗೂ ಜಠರಕ್ಕೂ ನಡುವೆ ನಿರಂತರವಾದ ಸಂಭಾಷಣೆ ನಡೆಸ್ತಾ ಇರುತ್ತೆ. ನಮ್ಮ ಮೈಂಡ್ಗೂ ನಮ್ಮ ಡೈಜೆಷನ್ ಸಿಸ್ಟಮ್ ಮಧ್ಯದಲ್ಲಿ ಡಿಸ್ಕಷನ್ ನಡೀತಾ ಇರುತ್ತೆ. ಅಂದರೆ ನಮ್ಮ ಜಠರ ಹಾಗೂ ಮೆದುಳಿನ ನಡುವೆ ಸಂಬಂಧ ಮಾನಸಿಕ ಆರೋಗ್ಯದ ವಿಚಾರದಲ್ಲಿ ನಂಬಲಾಗದ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತೆ. ನಮ್ಮ ಮೈಂಡ್ ಮತ್ತು ನಮ್ಮ ಡೈಜೆಷನ್ ಸಿಸ್ಟಮ್ ನಡುವೆ ನಡೀತಿರುವಂತಹ ಸಂಭಾಷಣೆ ಏನಿದೆ ಅದು ನಮ್ಮ ಮಾನಸಿಕ ಆರೋಗ್ಯವನ್ನು ಹೆಚ್ಚು ಮಾಡುತ್ತೆ. ಯಾರು ಮಾನಸಿಕವಾಗಿ ಆರೋಗ್ಯವಾಗಿರ್ತಾರೆ ಅವರು ಆ ಸಂಭಾಷಣೆ ಸಂಭಾಷಣೆಗಳನ್ನು ಕೇಳಿಸ್ಕೊಳ್ತಾರೆ. ಹಾಗೆ ಯಾರಲ್ಲಿ ಜಠರ ಮತ್ತು ಮೆದುಳಿನ ಮಧ್ಯೆ ಒಳ್ಳೆ ಸಂಭಾಷಣೆ ಇರುತ್ತೆ ಅವರು ಮಾನಸಿಕವಾಗಿ ಆರೋಗ್ಯವಾಗಿ ಇರ್ತಾರೆ. ಓಕೆ, ಹೇಗೆ ಅಂತ ಬಂದಾಗ ನಮ್ಮ ಜಠರದ ಆರೋಗ್ಯಕ್ಕಿರಲಿ ಆದ್ಯತೆ. ಅಂದರೆ ಮೆದುಳು ಈಗ ಏನು ಗೊತ್ತಾ, ಓಕೆ, ಈಗ ಸಿಂಪಲ್, ಒಂದು ಊಟ ಕೂತ್ಕೊಂಡಿರ್ತೀವಿ. ಓಕೆ, ಸಿಕ್ಕಾಬಟ್ಟೆ ಏನೇನೇನೇನೇನೇನೋ ಹಾಕ್ಸ್ಕೊಂಡಿರ್ತೀವಿ ಒಂದು ಮದುವೆ ಮನೆಗೆ ಹೋದಾಗ. ಏನು ನಾರ್ಮಲಿ ಮದುವೆ ಮನೆ ಮೈಂಡ್ಸೆಟ್ ಹೆಂಗಿರುತ್ತೆ, ಸೈಕಾಲಜಿ ಹೆಂಗೆ ವರ್ಕ್ ಆಗುತ್ತೆ? ಫಸ್ಟ್ ಆಫ್ ಆಲ್ ಯಾರು ಫಸ್ಟ್ ಆಫ್ ಆಲ್ ಬೇರೆ ಎಲೆ ನೋಡ್ತೀವಿ, ಅದರಲ್ಲಿ ಏನೇನಿದೆ ಅಂತ. ಸೆಕೆಂಡ್, ನಮಗೆ ಹಾಕ್ಕೊಂಡು ಬರಬೇಕಾದ್ರೆ ನಾವು ಆಲ್ರೆಡಿ ನೋಡ್ತೀವಿ ನೆಕ್ಸ್ಟ್ ಏನು ಬರ್ತಾ ಇದೆ ಅಂತ. ಓಕೆನಾ? ಅದು ನಮಗೆ ಗೊತ್ತಿರೋ ತಿಂಡಿ ಆದರೆ ನಮಗದು ಇಷ್ಟ ಇಲ್ಲ ಅಂದರೆ ಹಾಕ್ಸ್ಕೊಳ್ಳಲ್ಲ. ಅದು ನಮ್ಗೆ ಇಷ್ಟ ಇರೋ ತಿಂಡಿ ಆದರೆ ಹಾಕ್ಸ್ಕೊಳ್ತೀವಿ. ನಮಗೆ ಇಷ್ಟನೋ ಇಷ್ಟ ಕಷ್ಟ ಅನ್ನೋದಕ್ಕಿಂತ ಆ ತಿಂಡಿ ಏನಂತ ಸ್ಪೆಷಲಾಗಿ ಇವತ್ತೇ ಫಸ್ಟ್ ನೋಡ್ತಾ ಇದ್ದೀವಿ ಅಂದಾಗ ಹಾಂ ಟ್ರೈ ಮಾಡೋಣ ಅಂತ ಹಾಕ್ಸ್ಕೊಳ್ತೀವಿ. ಒಟ್ಟಿನಲ್ಲಿ ಮುಂದೆ ಹಿನ್ ಮುಂದೆ ಹಾಕ್ ಅಂದರೆ ಅವ್ರು ಹಾಕ್ಕೊಂಬರ್ತಾ ಇರೋ ಅಂಥ ತಟ್ಟೆಯಲ್ಲಿ ಅವ್ರು ಏನು ಹಾಕ್ಕೊಂಬರ್ತಿದ್ದಾರೆ ಅಂತ ನೋಡಿ ನಮ್ಮ ತಟ್ಟೆ ನಾವು ರೆಡಿ ಮಾಡ್ಕೊತೀವಿ. ಇದು ಈ ಎಲ್ಲ ಕೆಲಸ ಎಲ್ಲಿ ನಡೀತಾ ಇದೆ? ಮೈಂಡಲ್ಲಿ, ನನ್ನ ಮೈಂಡಲ್ಲಿ ನಡೀತಾ ಇದೆ, ಕರೆಕ್ಟಾ? ಸೊ ಈಗ ಏನಾಗುತ್ತೆ, ನನ್ನ ಜಠರ ಮತ್ತು ನನ್ನ ಮೈಂಡ್ಗೆ ಬೆಸ್ಟ್ ಕಮ್ಯುನಿಕೇಷನ್ ಇದ್ದಾಗ ನನಗೆ ಯಾವುದು ಬೇಕು, ಯಾವುದು ಬೇಡ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ನನ್ನ ದೇಹಕ್ಕೆ ಅನ್ನೋದನ್ನು ನನ್ನ ಜಠರಾನೇ, I mean ನನ್ನ ಮೆದುಳೇ ಡಿಸ್ಕಷನ್ ಮಾಡುತ್ತೆ. ಇದು ಬೇಕು, ಇದು ಬೇಡ ಅಂತ, ಕೆ ಯಾವುದಕ್ಕೆ ಎಸ್ ಅನ್ಬೇಕು, ಯಾವುದಕ್ಕೆ ನೋ ಅನ್ಬೇಕು ಅಂತ. ಇದು ತುಂಬ ಇಂಪಾರ್ಟೆಂಟ್ ಒಂದು ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ. ನನ್ನ ಬಗ್ಗೆ ಗೊತ್ತಿರೋರಿಗೆ, ವೆಬಿನಾರ್ ಅಟೆಂಡ್ ಮಾಡೋರಿಗೆ ಗೊತ್ತಿದೆ ನನ್ನ ಆರೋಗ್ಯದ ಸಮಸ್ಯೆ ಎಷ್ಟು ಕೆಟ್ಟಿತ್ತು ಅಂತ ಹೇಳಿ. ಅದಕ್ಕೆ ಕಾರಣನೇ ನನ್ನ ಮೆದುಳು ಮತ್ತು ನನ್ನ ಜೀರ್ಣಕ್ರಿಯೆಯ ನಡುವೆ ಇರುವಂತಹ, ಜಠರದ ನಡುವೆ ಇರುವಂತಹ ಸಂಭಾಷಣೆಗಳು ಆರೋಗ್ಯಕರವಾಗಿರಲಿಲ್ಲ, ನಾನು ಅದನ್ನು ಕೇಳಿಸ್ಕೊಳ್ತಾ ಇರಲಿಲ್ಲ. ಸೊ ಏನಿದು ಅಂತ ಬಂದಾಗ ನನಗೆ ತುಂಬ ಇಂಪಾರ್ಟೆಂಟಾಗಿ ನಾನು ಹೇಳೋದು, ಮುಂಚೆ ಹೇಗೆ ಅಂದರೆ ಎಲ್ಲ ಹಾಕ್ಸ್ಕೊಂಡ್ಬಿಡೋದು, ಎಲ್ಲ ಸ್ವಲ್ಪ ಸ್ವಲ್ಪ ತಿನ್ನೋಣ ಅಂತ ಹೇಳಿ ಎಷ್ಟೊಂದು ಹಾಗೆ ಬಿಟ್ಬಿಡೋದು. ಸಿ ಫ್ಯಾಕ್ಟ್ ಏನು ಗೊತ್ತಾ, ಏನೇನೇನೇನೋ ತಿನ್ನಬಾರ್ದು, ಏನೇನೇನೇನೋ ವಿಷಯಗಳು ನಮ್ಮ ತಲೆಗೆ ಹೋದರೆ ಏನೆಲ್ಲ ಟೆನ್ಷನ್ ಆಗುತ್ತಲ್ವಾ, ಹಾಗೆ ಏನೇನೇನೇನೋ ಆಹಾರಗಳು, ವಿರುದ್ಧ ಆಹಾರ, ಆಹ ಏನು ಎಲ್ಲ ಆಪೋಸಿಟ್ ಆಹಾರಗಳು ತಿಂದರೆ ನಮ್ಮ ಹೊಟ್ಟೆಗೆ ಎಷ್ಟು ಕನ್ಫ್ಯೂಷನ್ ಆಗ್ಬೋದು. ಹೊಟ್ಟೆ ಹೆಂಗೆ ಕನ್ಫ್ಯೂಷನ್ ಆಗುತ್ತೆ? ಮೈಂಡ್ ಕನ್ಫ್ಯೂಷನ್ ಆಗುತ್ತೆ. ಆಗ ಹೊಟ್ಟೆಗೆ ಪಾಸ್ ಮಾಡುತ್ತೆ, ಏ ಏನೋ ಫುಡ್ ಬರ್ತಿದೆ ನನಗೆ ಇದು ಇಷ್ಟ ಆಗ್ತಾ ಇಲ್ಲ ಅಂತ. ಸೊ ಅದ್ರ ಮಧ್ಯೆ ಡಿಸ್ಕಷನ್ ನಡೀತಿರುತ್ತೆ. ಹಾಗಾಗಿ ನಮ್ಮ ಊಟದ ತಟ್ಟೆಯ ಮೇಲೆ ಗಮನ ಇರಬೇಕು ನಮಗೆ. ಓಕೆ, ಏನು ಈ ಈ ಟೈಮಲ್ಲಿ ನಾನು ಏನು ತಿನ್ಬೋದು, ಯಾವುದ್ರ ಜೊತೆ ಯಾವ್ದು ತಿನ್ನಬಾರ್ದು, ಯಾವುದ್ರ ಜೊತೆ ಯಾವ್ದು ತಿನ್ನಬೇಕು ಅಂತ ತುಂಬ ಜನ ಅಂತಾರೆ. ಸಿ ನಾನು ಮುಂಚೆ ಎಲ್ಲ ಇದೆಲ್ಲ ಫಾಲೋ ಮಾಡ್ತಿರ್ಲಿಲ್ಲ, ಈಗೆಲ್ಲ ಸ್ವಲ್ಪ ಫಾಲೋ ಮಾಡ್ಬೇಕಾದ್ರೆ ಕೆಲವರು ನನ್ನ ಫೆ ಕೆಲವು ಫ್ರೆಂಡ್ಸ್ಗಳು ಹೇಳ್ತಿರ್ತಾರೆ, ನಿಂಗೆ ಏನಾದರೂ ತಿನ್ನೋಕೆ ಕೊಡ್ಸೋಣ ಅಂದರೆ ಏನು ತಿನ್ನೋಕೆ ಕೊಡಿಸ್ಲಿ ಅಂತಲೇ ಕನ್ಫ್ಯೂಷನು, ನೀನು ಇವಾಗ ಏನು ತಿಂತೀಯ ಏನು ತಿನ್ನಲ್ಲ ಅನ್ನೋದೇ ಗೊತ್ತಾಗಲ್ಲ, ಆಮೇಲೆ ನೀನು ಇದು ತಿಂದು ಅದು ತಿನ್ನಬಾರ್ದು, ಅದು ತಿಂದು ಇದು ತಿನ್ನಬಾರ್ದು ಅಂತಿರ್ತೀಯ ಅಂತ ಹೇಳ್ತಿರ್ತಾರೆ. ಅಷ್ಟೊಂದು ರಿಸ್ಟ್ರಿಕ್ಟಾಗಿ ನಾನು ಇಟ್ಕೊಂಡಿಲ್ಲ, ಕಾನ್ಷಿಯಸ್ ಆಗಿ ಇಟ್ಕೊಂಡಿದ್ದೀನಿ. ಅವ್ರಿಗೆ ಕಷ್ಟ ಆಗ್ತಿದೆ, ಯಾಕಂದರೆ ಅವರ ಮೈಂಡ್ ಮತ್ತು ಅವರ ಜಠರದ ನಡುವೆ ಕನ್ಫ್ಯೂಷನ್ ಇದೆ, ಅದಕ್ಕೆ ಅವರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನನಗೆ ಕ್ಲಾರಿಟಿ ಇದೆ, ಅದಕ್ಕೆ ಗೊತ್ತಿದೆ. ನನ್ನ ನಾನು ತುಂಬ ಕನ್ಫ್ಯೂಷನಲ್ಲಿ ಇದ್ದವಳು. ಇವತ್ತು ನಾನು ಕ್ಲಾರಿಟಿ ತೊಗೊಂಡೆ, ನನ್ನ ದೇಹ ಮತ್ತು ನನ್ನ ಮನಸ್ಸಿನ ನಡುವೆ ಸಂಭಾಷಣೆ ಆಗುತ್ತೆ. ನನ್ನ ದೇಹದ ಪ್ರತಿಯೊಂದು ಅಂಗಾಂಗಗಳು ನನ್ನ ಮೆದುಳಿನ ಜೊತೆ ಮಾತಾಡುತ್ತೆ. ನನ್ನ ಮೆದುಳು, ಸಿ ನಾನು ತುಂಬ ಸಿಂಪಲ್ ಹೇಳೋದಂದರೆ ಸೊಳ್ಳೆ ಕಚ್ಚುತ್ತೆ ನಮಗೆ. ಸೊಳ್ಳೆ ಕಚ್ಚಿದ್ದು ಎಲ್ಲಿಗೆ? ಚರ್ಮಕ್ಕೆ, ಆಯಿತಾ? ಚರ್ಮ ಹೊಡಿಬೇಕೀಗ, ಅದು ಚರ್ಮ ಚರ್ಮನೇ ರೆಡಿ ಮಾಡ್ಕೊಬೇಕು. ಚರ್ಮಕ್ಕೆ ಸೊಳ್ಳೆ ಕಚ್ಚಿದಾಗ ಈ ಕೈಯಿಂದ ಸೊಳ್ಳೆನ ಹೊಡಿ ಅಂತ ಕೈ ಹೇಳತ್ತಾ, ಕೈಗೆ ಮೆದುಳು ಹೇಳತ್ತಾ? ಸಿಂಪಲ್, ಕೈಗೆ ಮೆದುಳು ಕಾಷನ್ ಕೊಡ್ತು, ಏ ಸೊಳ್ಳೆ ಕಚ್ಚಿತು ಹೊಡಿ ಅಂತ, ಪಟ್ ಅಂತ ಕೈ ಹೊಡೆಯುತ್ತೆ. ಯಾಕೆ ಸ್ವಾಧೀನ ಕಳ್ಕೊಳ್ತೀವಿ ಅಂತೀವಿ ಅಲ್ವಾ, ಕೈ ಕಾಲು ಸ್ವಾಧೀನ ಕಲ್ ಕಳ್ಕೊತೀವಿ ಅಂತ. ಮೆದುಳು ಮತ್ತು ದೇಹದ ಅಂಗಾಂಗಗಳ ನಡುವಿನ ಕಮ್ಯುನಿಕೇಷನ್ ಕಟ್ಟಾದಾಗ ದೇಹದ ಸ್ವಾಧೀನ ಹೋಗುತ್ತೆ. ಅಂದರೆ ಸೆನ್ಸ್ ಆಗಲ್ಲ ನನಗೆ ಅಂತಾರೆ. ಯಾಕೆ ಸೆನ್ಸ್ ಆಗಲ್ಲ? ಮೆದುಳಿಗೆ ಇಲ್ಲಿ ಸೆನ್ಸ್ ಆಗ್ತಿರೋದು ಗೊತ್ತಾಗ್ತಾ ಇಲ್ಲ. ನನ್ನ ಕೈ ಮತ್ತು ಮೆದುಳು ಡಿಸ್ಕನೆಕ್ಟ್ ಆಗಿದೆ, ನನ್ನ ಕಾಲು ಮತ್ತು ನನ್ನ ಮೆದುಳು ಡಿಸ್ಕನೆಕ್ಟ್ ಆಗಿದೆ. ಸೊ ನಾನು ಎಲ್ಲಿಗೆ ಫಸ್ಟು ಕಾಷನ್ ಕೊಡಬೇಕಾಗಿದೆ, ಎಲ್ಲಿಗೆ ಟ್ರೈನ್ ಮಾಡಬೇಕಾಗಿದೆ? ಮೆದುಳಿಗೆ ಟ್ರೈನ್ ಮಾಡಬೇಕಾಗಿದೆ. ಸೊ ಇದು ಆಹಾರದಿಂದ ಹಿಡಿದು ದಿನನಿತ್ಯ ನಾವು ತಿನ್ನೋದ್ರಿಂದ ಹಿಡಿದು, ನೀವು ತಿಂಗ್ಳಿಗೊಂದಿನ ಏನಾದರೂ ತಿಂತೀರಾ ತಿನ್ನಿ, ಬಟ್ ಇಮಿಡಿಯೇಟಾಗಿ ಅದಕ್ಕೆ ನೆಕ್ಸ್ಟ್ ಏನು ಮಾಡಬೇಕು? ಓಕೆ, ನನ್ನ ನನ್ನ ಹೊಟ್ಟೆಗೆ ಏನು ಇಂಪಾರ್ಟೆಂಟು? ಮುಂಚೆ ನಾನು ಹೇಗೆ ಅಂದರೆ, ನನಗೆ ತುಂಬ ಇಷ್ಟ ಆಗಿದ್ದನ್ನು ಹೆಚ್ಚು ಹೆಚ್ಚು ಹಾಕ್ಸ್ಕೊಂಡು ತಿಂದು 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 ಕೊನೆಗೆ ಅಮ್ಮ ಹೊಟ್ಟೆ ಅಂತಿದ್ದೆ. ಓಕೆ, ನಮ್ಮಮ್ಮ ಎಷ್ಟು ಬೇಕು ಅಷ್ಟು ಹಾಕ್ಸ್ಕೊಂಡು ತಿನ್ನು ಅಂತಿದ್ರು. ಎಷ್ಟು ಬೇಕು ಅಷ್ಟೇ ಹಾಕ್ಸ್ಕೊಳ್ಳೋದು, ಅದರರ್ಥ ಏನು? ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟು ಅಲ್ಲ, ಮೆದುಳು ಸ್ಟಾಪ್ ಅಂತ ಇದೆ ಅಂದ ತಕ್ಷಣ ನಾವು ಸ್ಟಾಪ್ ಮಾಡಬೇಕು. ಈಗ ಏನು ಮಾಡ್ತೀನಿ, ನನಗೆ ಆ ಫುಡ್ಡು ಎಷ್ಟೇ ಇಷ್ಟ ಆಗಿರಲಿ ಸ್ಟಾಪ್, ಇಲ್ಲ ನನ್ನ ನನ್ನ ಮೈಂಡ್ ಹೇಳ್ತಾ ಇದೆ ಸ್ಟಾಪ್, ಇಲ್ಲ ಇನ್ನೊಂಚೂರು ಹಾಕ್ಲಾ, ಆಸೆ ಇರುತ್ತೆ ನಮ್ಗೆ, ಆಸೆ ಇರುತ್ತೆ, ಡಿಸೈರ್ ಲೈಕ್ ಆಸೆ ಇರುತ್ತೆ ಇನ್ನೊಂಚೂರು ಹಾಕ್ಸ್ಕೊಳ್ಳೋಣ ಅಂತ. ಸ್ಟಾಪ್, ಇವತ್ತೊಂದೇ ದಿನ ನಾನು ತಿನ್ನೋದು, ಇವತ್ತೊಂದಿನ ತಿಂದ್ಬಿಟ್ರೆ ನಾನು I mean ಇವತ್ತೊಂದೇ ದಿನ ನಾನು ಬದುಕೋದು, ನಾಳೆನೂ ತಿನ್ನೋಣ ಬಿಡು. ಓಕೆ, ಯಾರಿಗೊತ್ತು ಮೇಡಮ್ ನಾಳೆ ಇರ್ತೀವೋ ಇಲ್ವೋ ಅಂತ ನೀವು ಹೇಳೋದಾದರೆ ಅದನ್ನು ತಿಂದರೆ ಮಾತ್ರನ ನಂಗೆ ಮುಕ್ತಿ ಸಿಗೋದು. ಸೊ ಎಷ್ಟು ಇಂಪಾರ್ಟೆಂಟಾಗಿ ಯೋಚನೆ ಮಾಡಬೇಕು. ನನ್ನ ಪ್ರತಿ ಕ್ಷಣ ನನ್ನ ಮೆದುಳು ನನ್ನ ಅಂಗಾಂಗಗಳ ಜೊತೆ ನಡೆಸ್ತಾ ಇರುವಂತಹ ಸಂಭಾಷಣೆಯನ್ನು ಯಾರು ಕೇಳಿಸ್ಕೊಳ್ಳೋ ಅಂತಹ ಒಂದು ಕಾಶ್ ಕಾನ್ಷಿಯಸ್ ಮೈಂಡ್ ಕ್ರಿಯೇಟ್ ಮಾಡ್ಕೊಳ್ತಾರೆ, ಅವರು ನಿಜವಾಗ್ಲೂ ಆರೋಗ್ಯವಾಗಿರ್ತಾರೆ. ಹಾಗಾಗಿ ದೇಹ ಮಾತಾಡುತ್ತೆ, ಕಿವಿ ಕೊಡಿ. ದುಃಖದಲ್ಲಿದ್ದಾಗ ಜಾಸ್ತಿ ತಿಂದ್ಬಿಡ್ತೀವಿ, ಖುಷಿಯಲ್ಲಿದ್ದಾಗ ಊಟನೇ ಮಾಡಲ್ಲ, ಆಮೇಲೆ ಗ್ಯಾಸ್ಟ್ರಿಕ್ ಫೀಲ್ ಮಾಡ್ತೀವಿ. ಇದೆಲ್ಲ ಮೆದುಳಲ್ಲಿ ನಡೀತಾ ಇರೋದು. ದೇಹ ಮತ್ತು ಮೆದುಳ ನಡುವೆ ನಡೀತಿರೋ ಸಂಭಾಷಣೆಗಳನ್ನು ನಾವು ಕೇಳಿಸ್ಕೊಳ್ಳಿಲ್ಲ ಅಂದರೆ ಈ ಥರ ಎಮೋಷನ್ಸ್ಗಳಿಂದ ನಾವು ದೇಹ ಮತ್ತು ಮನಸ್ಸಿನ ನಡುವೆ ನಡೀತಿರುವಂಥದ್ದನ್ನು ತಪ್ಪಾಗಿ ತಿಳ್ಕೊಂಬಿಟ್ಟು ದೇಹಕ್ಕೆ ಹಾನಿ ಮಾಡ್ಕೊತೀವಿ. ಓಕೆ, ಏನೆಲ್ಲ ಕಲ್ತ್ರಿ ಆ್ಯಂಡ್ ಯಾರೆಲ್ಲ ನಮ್ಮ ಪಾರ್ಟಿಸಿಪೆಂಟ್ಸ್ ಇದ್ದೀರಾ, ನಿಮ್ಮಲ್ಲಿ ಆರೋಗ್ಯದ ಬಗ್ಗೆ ಏನು ಬದಲಾಗಿದ್ದೀರಾ, ಯಾವ ವಿಚಾರದಿಂದ ನೀವು ಬದಲಾಗಿದ್ದೀರಾ, ಇವತ್ತು ನಿಮ್ಮ ಲೈಫ್ ಹೇಗಿದೆ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ನಿಮ್ಮ ದೇಹದ ಜೊತೆ ನೀವು ಮಾತಾಡ್ತಾ ಇದ್ದೀರಾ ಅಥವಾ ಇಲ್ವಾ, ಹೇಗೆ ಮಾತಾಡ್ತಿದ್ದೀರಾ ಅನ್ನೋದನ್ನು ಚಿಕ್ಕ ಚಿಕ್ಕದಾಗಿ ಹೇಳಿ. ಅಟ್ಲೀಸ್ಟ್ ಈ ವಿಡಿಯೋ ನೋಡ್ತಾ ಇರೋ ಹೊಸಬ್ರು ಯಾರಾದರೂ ಇದ್ದರೆ ನಿಮ್ಮ ಕಮೆಂಟ್ಸ್ ನೋಡೋದ್ರ ಮೂಲಕ ಅವರು ವಿಚಾರಗಳನ್ನು ತಿಳ್ಕೊಂಡು ಅವರು ಚೆನ್ನಾಗಾಗಕ್ಕೆ ಹೆಲ್ಪ್ ಆಗುತ್ತೆ. Thank you.